ಹರಿಹರ ತಾಲೂಕಿನ ಹರಿಹರ ನಗರದ ಗುತ್ತೂರು ಕಾಲೋನಿಯಲ್ಲಿ ಇರುವಂತಹ ಶ್ರೀ ಶಕ್ತಿ ಹಿರಿಯ ನಾಗರಿಕರ ವಸತಿ ನಿಲಯ ಹರಿಹರ ಇವರ ಸಂಸ್ಥೆಯ ಆವರಣದಲ್ಲಿ ಈ ದಿನ ಹರಿಹರ ನಗರದ ಸಮಾಜ ಸೇವಕರು ಹಾಗೂ ಮಾದಿಗ ಸಮಾಜದ ಹಿರಿಯ ಮುಖಂಡರು ಆದ ಕೆ ಭಾನುಮೂರ್ತಿ ನಡವಲಕೇರಿ ಇವರ ಐವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದ ನಿರೂಪಣೆ ನಂದಿನಿ ಅವರು ನೆರವೇರಿಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಕೆ ಭಾನುಮೂರ್ತಿ ಅವರಿಗೆ ಶಾಲು ಹೊದಿಸಿ ಹೂವಿನ ಹಾರ ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಯಿತು. ಹಾಗೂ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹರಿಹರ ತಾಲೂಕು ಸಂಚಾಲಕರಾದ ಆರ್ ಶ್ರೀನಿವಾಸ್, ಶ್ರೀ ಶಕ್ತಿ ಹಿರಿಯ ನಾಗರಿಕರ ವಸತಿ ನಿಲಯದ ಮ್ಯಾನೇಜರ್ ವಿನೋದ್ ರವರು, ಸವಿತಾ ಸಮಾಜದ ಮುಖಂಡರಾದ ಜೆಬಿ ದೇವೇಂದ್ರ ಕುಮಾರ್, ವಾಲ್ಮೀಕಿ ಸಮಾಜದ ಕಾರ್ಯದರ್ಶಿಯಾದ ಹನುಮಂತಪ್ಪ ಹಾಗೂ ಶಶಿನಾಯಕ್, ವಕೀಲರಾದ ಕೆಸಿ ಚೌಡಪ್ಪ ಮೇಲೆಬೆನ್ನೂರ್, ಸಂಘಟನಾ ಸಂಚಾಲಕರಾದ ಪ್ರಕಾಶ್ ಎಕೆ, ಎಂಟಿಆರ್ ಮಂಜಣ್ಣ ಹಾಗೂ ಎಂಎನ್ ಕರಿಬಸಪ್ಪ, ಸೂಪರ್ಡೆಂಟ್ ಬಸನಗೌಡ ಉಪಸ್ಥಿತರಿದ್ದರು. ಹಾಗೂ ಆಶ್ರಮದ ಎಲ್ಲ ಹಿರಿಯರಾದ ಮಹಿಳೆಯರು, ಪುರುಷರು ಭಾಗವಹಿಸಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಕೆ ಭಾನುಮೂರ್ತಿಯವರ ಅಮೃತ ಹಸ್ತದಿಂದ ಗಿಡ ನೀಡುವ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಹಾಗೂ ಮಾಧ್ಯಮ ಸ್ನೇಹಿತರಾದ ಎಲ್ ತಿಪ್ಪೇಶ್, ಶಾಮೀರ್ ಉಪಸ್ಥಿತರಿದ್ದರು. ವರದಿ L Tippesh, Karnataka Power News one, Harihara.
ಆತ್ಮೀಯ ಸ್ನೇಹಿತರೆ, ಐವತ್ತೊಂಬತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಅವರ ಒಂದು ನೆನಪಿನ
ನಮಗೆ ತೊಂದರೆ ಕೊಡಬೇಡ.
ಆಂಟಿ ಸ್ವಲ್ಪ ಬಂದು
ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನ ಈ ರೀತಿ ಈ ದಿನ ರುದ್ರಾಶ್ರಮದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಹಾಂ, ಮಣ್ಣಾಕ್ರಿ, ಮಣ್ಣಾಕ್ ನೀರು ನೀರು
ಫಸ್ಟ್ ಮಣ್ಣಾಕ್ಬೇಕಲ್ಲ?
ನೀರಾಕ್ ನೀರಾಕಣ ನೀರಾಕಣ ಕೈ ತಗೊಂಬಂದು ನೀರಾಕ್ ಫಸ್ಟ್, ಆಮೇಲೆ ಕೈ ತಗೊಂತೀವಿ.
ಆಮೇಲೆ ಹಾಕ್ತಾರೆ ಸರಿಯಾ?
ಹ್ಞೂ, ನೀರು ಹಾಕಿ. ಹಾಕ್ರಿ.
ಅಂತೇಳಿ. ಅದೇ ರೀತಿಯಾಗಿ ಭಾನುಮೂರ್ತಿ ಅವರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಇವತ್ತಿನ ಒಂದು ಇದರಲ್ಲಿ ಸಮಾಜಮುಖಿಯಾಗಿ ಕೆಲಸ ಕಾರ್ಯಗಳು ಮಾಡ್ತಾ ಬಂದಿದ್ದಾರೆ. ಅವರು ಈ ಹಿಂದೆ ಇದ್ದ ಈ ಹಿಂದೆ ಇದ್ದಿದ್ದಕ್ಕೂ ಆಮೇಲೆ ಈಗಿರುವಂತ ಒಂದು ವಾಸ್ತವಕ್ಕೂ ನೋಡ್ತಾ ಹೋದ್ರೆ ತುಂಬಾ ವ್ಯತ್ಯಾಸ ಇದೆ. ಆ ದಿನನ ಬೇರೆ, ಈ ದಿನ ಬೇರೆ. ಹಾಗಾಗಿರೋದ್ರಿಂದ ಅವರ ಮನಸ್ಪೂರ್ವಕವಾಗಿ ನಾವು ವೃದ್ಧಾಶ್ರಮದಲ್ಲಿ ನಮ್ಮ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಳ್ಳೋಣ ಅಂತ ನಮ್ಮ ನಮ್ಮೊಡನೆ ಮಾತಾಡಿ ತೀರ್ಮಾನ ಮಾಡ್ಕೊಂಡು ನಾವು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ವಿ. ಕಾರ್ಯಕ್ರಮ ಅಂತ ನಮ್ಗೆ ಸಾಕಷ್ಟು ತೃಪ್ತಿ ಕೊಟ್ಟಿದೆ. ಆಮೇಲೆ ಈ ವಸತಿ ನಿಲಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ಸಿಬ್ಬಂದಿಗಳಾಗಿರ್ಬೋದು, ಅದರಲ್ಲಿರ್ತಕ್ಕಂಥ ವೃದ್ಧರಾಗಿರ್ಬೋದು. ಶ್ರೀಶಕ್ತಿ ಹಿರಿಯ ನಾಗರಿಕ ವಸತಿ ನಿಲಯ ಹರಿಹರ ಇವರ ಒಂದು ಆಶ್ರಯದಲ್ಲಿ ಇವತ್ತಿನ ದಿನ ಕೆ ಭಾನುಮೂರ್ತಿ ಅವರ ಹುಟ್ಟುಹಬ್ಬವನ್ನು ನಾವುಗಳೆಲ್ಲ ಸೇರ್ಕೊಂಡು ಆಚರಣೆ ಮಾಡ್ತಾ ಇದೀವಿ. ಅದು ಹಿರಿಯರ ಸಮ್ಮುಖದಲ್ಲಿ. ಈ ಒಂದು ಬರ್ತಡೇ ಕಾರ್ಯಕ್ರಮವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಹುಟ್ಟುಹಬ್ಬ ಆಚರಣೆಗೆ ಮೂಲಭೂತವಾಗಿ ಕಾರಣವಾಗಿ ಕಾರಣವಾಗಿರುವಂಥದ್ದು ಶ್ರೀ ಶಕ್ತಿ ಹಿರಿಯ ನಾಗರಿಕ ವಸತಿ ನಿಲಯದಲ್ಲಿರ್ತಕ್ಕಂಥ ಎಲ್ಲರಿಂದಲೂ ನೊಂದು ಈ ಒಂದು ವೃದ್ಧಾಶ್ರಮಕ್ಕೆ ಬಂದು ತಾವಿಲ್ಲಿ ನೆಲೆಸಿ.